ನಮಸ್ಕಾರ ಸ್ನೇಹಿತರೆ, ಶ್ರೀ ಗುರು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಶನಿದೇವರ ಕುರಿತಾದಂತಹ ವಿಷಯಗಳು ಹಾಗೂ ಮಂತ್ರಗಳನ್ನು ಈ ದಿನ ನಾವು ತಿಳ್ಕೊಳ್ತಾ ಹೋಗೋಣ. ಶನಿದೇವರು ಅಂತಂದರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ವಾರದ ಏಳನೇ ದಿನದ ದೇವರಾಗಿರುತ್ತಾನೆ. ಶನಿದೇವರು ಮಂದಗತಿಯಲ್ಲಿ ಚಲಿಸುವಂತಹ ದೇವರು ಸಹ ಆಗಿರುತ್ತಾರೆ. ಶನಿಗ್ರಹವಾಗಿ ನಾವು ನೋಡುವುದಾದರೆ ಸೂರ್ಯನನ್ನು ಒಂದು ಸುತ್ತು ಪ್ರದಕ್ಷಿಣೆ ಹಾಕಲು ತೆಗೆದುಕೊಳ್ಳುವಂಥ ಸಮಯ 30 ವರ್ಷಗಳು. ಅಂದರೆ ಒಬ್ಬ ಮನುಷ್ಯನ ಜೀವನದಲ್ಲಿ 3 ಬಾರಿ ಸಾಡೇಸಾತಿ, ಅಂದರೆ ಒಬ್ಬ ವ್ಯಕ್ತಿಯ ರಾಶಿ ನಕ್ಷತ್ರಗಳ ಪ್ರಕಾರ ಶನಿಯ ದೆಸೆ ಉಂಟಾಗುತ್ತದೆ. ಅದನ್ನೇ ಸಾಡೇಸಾತಿ, ನಂತರ ಅರ್ಧಾಷ್ಟಮ ಶನಿ ಅಂತೆಲ್ಲ ಕರಿತೀವಿ. ಶನಿದೇವರು ಒಬ್ಬ ಮಹಾನ್ ಉಪಾಧ್ಯಾಯನಾಗಿರ್ತಾನೆ. ಅಂದರೆ ಜೀವನದಲ್ಲಿ ಶಿಕ್ಷಣ ಎಷ್ಟು ಮುಖ್ಯವೋ ಅದನ್ನು ತಿಳಿಸಿಕೊಡಲು ಶಾಲೆಗಳಲ್ಲಿ ಶಿಕ್ಷಕರು ಹೇಗೆ ಇರುತ್ತಾರೋ, ಜೀವನದ ಹಾದಿಯಲ್ಲಿ ಹಾಗೂ ಅವರ ಕರ್ಮಗಳ ಅನುಸಾರ ಒಬ್ಬ ವ್ಯಕ್ತಿಯನ್ನು ತಿದ್ದಿ ತೀಡಿ ಅವರಿಗೆ ಜೀವನದ ಪಾಠವನ್ನು ತಿಳಿಸುವವರು ಸಹ ಶನಿದೇವರು. ಶನಿದೇವರು ಯಾವ ವ್ಯಕ್ತಿಯು ತಪ್ಪಿನ ಅಥವಾ ಮೋಸದ ಅನ್ಯಾಯದ ಹಾದಿಯನ್ನು ಹಿಡಿಯುತ್ತಾನೋ ಅವರಿಗೆ ಶನಿಯು ಬಹಳ ಕಷ್ಟವನ್ನು ನೀಡುವಂಥದ್ದಂತೂ ಕಟ್ಟಿಟ್ಟ ಬುತ್ತಿ. ಹಾಗೆ ಒಳ್ಳೆಯವರನ್ನು ಸಹ ಆಶೀರ್ವದಿಸುವಂತಹ ಒಳ್ಳೆಯ ದೇವರು ಇವರಾಗಿರುತ್ತಾರೆ. ಶನಿದೇವರ ದೃಷ್ಟಿ ಯಾವ ರಾಶಿಯ ಮೇಲೆ ಇರುತ್ತದೋ, ಅಂದರೆ ಸಾಡೇಸಾತಿ ನಡೆಯುತ್ತಿರುತ್ತದೋ, ಅವರು ಜೀವನದಲ್ಲಿ ಎಲ್ಲ ಅಂದರೆ ಮನೆ ಮಠ ಹಾಗೂ ಆಸ್ತಿಗಳನ್ನು ಕಳೆದುಕೊಂಡು ಹೊರಬರಬೇಕಾಗುತ್ತೆ. ಅಲ್ಲದೆ ತಾವು ಮಾಡದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಅಲ್ಲದೆ ಕಳ್ಳತನದ ಆರೋಪದಿಂದ ನೋವನ್ನು ಅನುಭವಿಸಬೇಕಾಗುತ್ತದೆ. ಅನಾರೋಗ್ಯದಿಂದ ನರಳಬೇಕಾಗುತ್ತದೆ. ಸಂಬಂಧಿಕರಿಂದ ಅಪಮಾನ ಅಪನಿಂದನೆಗಳನ್ನು ಹೊರಬೇಕಾಗುತ್ತದೆ. ಊಟ ನೀರು ಇಲ್ಲದೆ ಅಲೆದಾಟ, ಪ್ರತಿಯೊಂದು ರೀತಿಯ ನೋವುಗಳನ್ನು ಸಂಕಟಗಳನ್ನು ಅನುಭವಿಸಬೇಕಾಗುತ್ತದೆ ನಮ್ಮ ಜೀವನಗಳಲ್ಲಿ. ಆದರೆ ಇದನ್ನೆಲ್ಲ ಅನುಭವಿಸಿದ ಪ್ರತಿಯೊಬ್ಬರಿಗೂ ಶನಿದೇವರನ್ನು ಕಂಡರೆ ಭಯ ಹಾಗೂ ಭಕ್ತಿ ಹೆಚ್ಚಾಗಿರುತ್ತದೆ. ಹಾಗೂ ಯಾವಾಗ ಕಷ್ಟಗಳೆಲ್ಲ ಬಗೆಹರಿಯುತ್ತದೋ ಎಂಬ ಮನಸ್ಸು ಸಹ ಇದ್ದೇ ಇರುತ್ತದೆ. ಆದರೆ ಶನಿದೇವರು ಕರ್ಮಗಳ ಅನುಸಾರ ಕಷ್ಟಗಳನ್ನು ಕೊಟ್ಟೇ ಕೊಡ್ತಾನೆ, ಜೀವನದ ಪಾಠವನ್ನು ಕಲಿಸೇ ಕಲಿಸ್ತಾನೆ. ಯಾಕಂತಂದರೆ ಅದು ಶನಿದೇವರ ಜವಾಬ್ದಾರಿಯಾಗಿರುತ್ತದೆ. ಕರ್ಮಗಳ ಅನುಸಾರ ಕಷ್ಟಗಳನ್ನು ಹೇಗೆ ಕೊಡ್ತಾನೋ ಅದೇ ರೀತಿ ಪುಣ್ಯ ಫಲಗಳ ಅನುಸಾರ ಒಳ್ಳೆಯದನ್ನು ಸಹ ಮಾಡುವ ದೇವರು ಶನಿದೇವರು.
ನಾವು ಶನಿದೇವರನ್ನು ಭಕ್ತಿಯಿಂದ ಪೂಜಿಸಿ ಒಲಿಸಿಕೊಂಡಿದ್ದೇ ಆದಲ್ಲಿ ಶನಿದೇವರು ಕೊಡುವಂತಹ ಸುಖ, ಶಾಂತಿ, ನೆಮ್ಮದಿ ಯಾರೂ ನೀಡುವುದಿಲ್ಲ. ಆದ್ದರಿಂದ ಕಷ್ಟದ ಕಾಲದಲ್ಲಿ ಶನಿ ಮಹಾತ್ಮೆಯ ಒತ್ತಡದ ಬೆಲೆ ಹಾಗೂ ದೃಢತೆಯನ್ನು ಸಂಪೂರ್ಣ ಧ್ಯಾನ ಮತ್ತು ನಂಬಿಕೆ, ವಿಶ್ವಾಸ ಹಾಗೂ ಯಾವುದೇ ಕಾರಣಕ್ಕೂ ಜೀವನದಲ್ಲಿ ಆತ್ಮವಿಶ್ವಾಸವನ್ನು ಎಂತಹ ಕಷ್ಟ ಕಾಲದಲ್ಲಿಯೂ ಸಹ ಕಳೆದುಕೊಳ್ಳಬಾರದು. ಅದಲ್ಲದೆ ಇಂತಹ ಕಷ್ಟಗಳನ್ನು ಎದುರಿಸುವಾಗ ನಾನು ತಿಳಿಸುವಂತಹ ಈ ಮಂತ್ರವನ್ನು ಪ್ರತಿನಿತ್ಯ ನಂಬಿಕೆಯಿಂದ 40 ಬಾರಿ ಆಗಲಿ ಅಥವಾ 108 ಬಾರಿ ಆಗಲಿ ಜಪಿಸುತ್ತಾ ಬಂದರೆ ಬಂದ ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತವೆ. ಅಂದರೆ ತಲೆ ಮೇಲೆ ಬಂದಿರೋದು ಎಲೆ ಮೇಲೆ ಹೋಗುತ್ತೆ ಅಂತ ದೊಡ್ಡೋರು ಹೇಳ್ತಾರಲ್ವ, ಆ ಗಾದೆ ಮಾತು ಯಾವತ್ತೂ ಸುಳ್ಳಲ್ಲ. ಆದ್ದರಿಂದ ಒಂದು ನಂಬಿಕೆಯಿಂದ ಶನಿಮಹಾತ್ಮನನ್ನು ಈ ಒಂದು ಮಂತ್ರದಿಂದ ಪ್ರತಿಯೊಬ್ಬರು ಪೂಜಿಸಿ ಅರ್ಚಿಸಿ ನಿಮ್ಮ ಸಾಡೆ ಸಾತಿಯಲ್ಲಿ ಬರುವಂತಹ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸಿಕೊಳ್ಳಿ ಅಂತ ಹೇಳ್ತಾ ಮಂತ್ರವನ್ನು ತಿಳಿಸುತ್ತೇನೆ. ಸೂರ್ಯಪುತ್ರೋ ದೀರ್ಘದೇಹೋ ವಿಶಾಲಾಕ್ಷ ಶಿವಪ್ರಿಯ ದೀರ್ಘಾಚಾರ ಪ್ರಸನ್ನಾತ್ಮ ಪೀಡಾಂ ಹರತು ಮೇ ಶನಿಃ. ಮತ್ತೊಮ್ಮೆ ಹೇಳ್ತೀನಿ ಮಂತ್ರನ. ಸೂರ್ಯಪುತ್ರೋ ದೀರ್ಘದೇಹೋ ವಿಶಾಲಾಕ್ಷ ಶಿವಪ್ರಿಯ ದೀರ್ಘಾಚಾರ ಪ್ರಸನ್ನಾತ್ಮ ಪೀಡಾಂ ಹರತು ಮೇ ಶನಿಃ. ಈ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಕೊಟ್ಟಿರ್ತೇನೆ. ಪ್ರತಿಯೊಬ್ಬರೂ ಈ ಮಂತ್ರವನ್ನು ಪಠಿಸಿ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಹೊರಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದೇ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಯಾರು ಮೊದಲನೇ ಬಾರಿ ವೀಕ್ಷಿಸ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದ ಮೂಲಕ ನಿಮ್ಮನ್ನು ಭೇಟಿ ಆಗ್ತೀನಿ.